1000 ದಿನ ತುಂಬಿರ್ತಕ್ಕಂಥ ಸಂತೋಷದ ಒಂದು 1000 ದಿನ ತುಂಬಿರ್ತಕ್ಕಂಥ ಸಂತೋಷದ
1000 ಜನ ತುಂಬಿದೆ, ಲಕ್ಷ ಜನಕ್ಕೆ ಹಕ್ಕುಪತ್ರ ಕೊಡ್ತಾ ಇದೀರಿ, ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
ನಾವು ಏನು ಮಾತು ಕೊಟ್ಟಿದ್ದೀವಿ ಅದರಂತೆ ನಡೆದಿದ್ದೀವಿ. ಇದು 1000 ದಿನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದು ಒಂದು ಮೈಲಿಗಲ್ಲಲ್ಲ. ನಾವು ಬಡವರು, ಈ ದೇಶದ ಬಡವರು, ಮಹಿಳೆಯರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರನ್ನೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿವರೆಗೆ ಏನು ಮಾತು ಕೊಟ್ಟಿದ್ದೋ ಅದರಂತೆ ನಡ್ಕೊಂಡಿದ್ದೀವಿ, ಮುಂದೆನೂ ಕೂಡ ನಡ್ಕೊಂಡಿದ್ದೀವಿ.
ಸರ್, ಬಿಜೆಪಿ ಬಹಳ ವಿರೋಧ ಮಾಡ್ತಾ ಇದ್ದಾರೆ ಸರ್. ಸಾಧನಾ ಸಮಾವೇಶ ಅಲ್ಲ, ಅದು ಸೂತಕದ ದಿನಾಚರಣೆ ಆಚರಿಸು,
ಬಿಜೆಪಿಯವರು ಯಾಕೆ ವಿರೋಧ ಮಾಡ್ತಾರೆ ಅಂದ್ರೆ ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಏನು ಮಾಡಲಿಲ್ಲ 4 ವರ್ಷ, ಅದಕ್ಕೋಸ್ಕರ ವಿರೋಧ ಮಾಡ್ತಾರೆ.
ಯಾವ ಪುರುಷಾರ್ಥಕ್ಕೆ ಮಾಡ್ಬೇಕು ಈ ಕಾರ್ಯಕ್ರಮ ಅಂತಿದ್ದಾರೆ ಅವ್ರು ಹೇಳ್ತಾ ಇರೋದು ಸರ್.
ಯಾಕೆ ಅಲ್ಲಪ್ಪ, ಅವ್ರು ಹೇಳಲ್ಲ, ನೀನ್ ಹೇಳಯ್ಯ, ಅವ್ರು ಹೇಳೋದು ಇರ್ಲಿ, ನೀ ಹೇಳಪ್ಪ.
ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ. ಭ್ರಷ್ಟಾಚಾರ ತುಂಬಿದೆ, ಆರ್ಥಿಕತೆ ಕುಸ್ತಿದೆ, ಈ ಸಂದರ್ಭದಲ್ಲಿ ಯಾಕೆ ಮಾಡ್ಬೇಕು ಸಾಧನಾ ಸಮಾವೇಶ ಅಂತ ಬಿಜೆಪಿ.
ಆಯ್ತಪ್ಪ, ಯಾರು
ಬಿಜೆಪಿ ಅವರು ಆರ್ ಅಶೋಕ್ ಅವರು ಬೆಳಿಗ್ಗೆ ಮಾತಾಡಿದಾರೆ ಸರ್, ಅವಾಗೆಲ್ಲ ಮಾತಾಡಿದ್ದಾರೆ.
ಸುನೀಲ್ ಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಏನ್ ಮಾಡಿದ್ರು ಅವರು 4 ವರ್ಷದಲ್ಲಿ? ಏನ್ ಮಾಡಿದ್ರು? ಈಗ 2018ರಲ್ಲಿ 600 ಭರವಸೆಗಳು ಕೊಟ್ಟಿದ್ರು. Not even 10% of the promises which have been made to the people of Karnataka, they could not able to fulfill them. ಇದು ಪರಿಸ್ಥಿತಿ ಇದ್ದದ್ದು. ಅವರು what moral right they have ನಮ್ಮನ್ನು ಕ್ರಿಟಿಸೈಸ್ ಮಾಡಲಿಕ್ಕೆ? ನಾವು 592 ಭರವಸೆಗಳಲ್ಲಿ 243 ಭರವಸೆಗಳನ್ನು 2 ವರ್ಷದಲ್ಲಿ ಈಡೇರಿಸಿದ್ವಿ, 2.5 ವರ್ಷದಲ್ಲಿ. ಇನ್ನು ಉಳಿದವನ್ನು ಕೂಡ ಈಡೇರಿಸ್ತೀವಿ, ಪ್ರಯತ್ನ ಮಾಡ್ತೀವಿ.
ವಚನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ BY Raghavendra ಅವರು ಆರೋಪ ಮಾಡ್ತಾರೆ. ವಚನ ಭ್ರಷ್ಟ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ
ನೀನ್ ಹೇಳ್ರಿ, ಬಿಜೆಪಿ ಅವರು
ಅವ್ರು ಆರೋಪ ಮಾಡ್ತಿದಾರೆ ಸರ್. ನೀವು
ಅಲ್ಲ.
ಆರೋಪ ಅಷ್ಟೇ, ಸುಳ್ಳು ಆರೋಪಗಳನ್ನು ಮಾಡ್ತಾರೆ.
ಆದ್ರೂ ಸರ್, ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ಎಲ್ಲಿ ನಾನು ಹೈಕಮಾಂಡ್ ಅವ್ರು ಏನ್ ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ ಈ ಪ್ರಶ್ನೆ. ನೀವು ಪುನಃ ಪುನಃ ಅದನ್ನೇ ಯಾಕೆ ಕೇಳ್ತೀರಿ?
ಇಲ್ಲ ಸರ್, ಮಾಧ್ಯಮಗಳಿಗೆ
ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಹಂಗೆ ಕೇಳಬೇಕು. ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ಗಳು ಅಂತ ಕೇಳಬೇಕು.
ಆದ್ರೂ ನಿಮ್ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು, ಅಲ್ಲಿ ಅಲ್ಲಿ ಹೇಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ, ನಿಮ್ಮ ಶಾಸಕರು ಸಂಸದರು ಕೆಲವರೆಲ್ಲ ಮಾತಾಡಿದ್ರು.
ಕೆಲ ಅದು ಹೈಕಮಾಂಡ್ ಅವ್ರು ಮಾಡಿದಾರ?
ಇಲ್ಲ ಸರ್, ಇಲ್ಲ.
ಮತ್ತೆ ಬಿಡಿ. ಮತ್ತೆ
ಅಲ್ಲ, ನಿಮ್ಮ ಪುತ್ರ ಯತೀಂದ್ರ ಅವ್ರು ಹೇಳ್ತಾರೆ, ಇಲ್ಲ ತಂದೆಯವರು ಮುಂದುವರಿತಾರೆ ಅಂತೆಲ್ಲ.
ಅದು ಹಳೆ ಕೇಸ್ ಬಿಡ್ರಿ, ಅದು ಯಾವಾಗ ಆಗಿರೋದು.
ಆ ಕಡೆ DK Suresh ಅವರು ಕೊಟ್ಟ ಮಾತ್ನಂಗ್ ನಡ್ಕತಿ ಅಂತ ಅವ್ರು ಅಂತಾರೆ.
15 ದಿನ ಆಗಿದ್ ಮತ್ತೆ ಕೇಳ್ತೀರಲ್ಲ.
ಅವಕ್ಕೆಲ್ಲ ಉತ್ತರ ಕೊಡಲ್ರಿ ನಾನು.
15 ದಿನ ಏನೋ ಮತ್ತೆ ಹೇಳಿದ್ದೆ ಹೇಳ್ತಾರೆ.
ಹೈಕಮಾಂಡ್ ಅವರು ಏನ್ ಹೇಳ್ತಾರೆ ಅದು ಕೇಳೋದು ನಾನು.
ಕೇಳ್ಬಾರ್ದು ಅಂತ ಹೈಕಮಾಂಡ್ ಏನ್ ಹೇಳುತ್ತೆ ಅದು ಹೇಳೋದು.
ಅದು ಪತ್ತೆ ಅಂತ ನಾನು ಕೇಳಬೇಡಿ ಪ್ರಶ್ನೆ.
ಶಿವರಾತ್ರಿ ನಂತರ ಆದ್ರೂ ಹೇಳ್ತಾರೆ ಸರ್ ಹೈಕಮಾಂಡ್.
ಯಾಕೆ ಕೇಳೋಕೆ?
ಅಲ್ಲ ಸರ್, ಹೈಕಮಾಂಡ್ ಅವರು ಯಾವಾಗ ನಿಮಗೆ ಹೇಳ್ತಾರೆ? ಅದಕ್ಕೆ ಏನಾದ್ರು ದಿನಾಂಕ ನಿಗದಿ ಮಾಡಿದಾರ?
ಶಿವರಾತ್ರಿ ನಂತರ ಏನಾದ್ರು ಆಗ್ಬೋದು?
ಆಂತರಿಕವಾಗಿ ಸರ್, ಆಂತರಿಕವಾಗಿ.
ಅಭಿವೃದ್ಧಿ ಬಗ್ಗೆ ಕೇಳ್ರಿ.
ಅವ್ರು ಕರೆದಾಗ ಹೋಗ್ತೀವಿ.
ಹೈಕಮಾಂಡ್ ಕೇಳಿ ಹಂಗಾದ್ರೆ.
ಇಲ್ಲ, ಹೈಕಮಾಂಡ್
ಸರ್, ಈಗ ಬೆಡ್ತಿ ಮತ್ತು ವರದಾ ನದಿ ಜೋಡಣೆ ವಿಚಾರ ಬೆಡ್ತಿ ಮತ್ತು ವರದಾ ನದಿ ಜೋಡಣೆ ವಿಚಾರ ಸಾಕಷ್ಟು ವರ್ಷಗಳಿಂದ ಇರ್ತಕ್ಕಂಥ ಸರ್.
ಹೈಕಮಾಂಡ್ ಏನ್ ಕೇಳ್ತಾರೆ ಅಂತ ನೀವು ಕೇಳೋದು.
ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನರು ವಿರೋಧ ಮಾಡ್ತಾ ಇದ್ದಾರೆ. ಈ
ಯಾವುದು
ವರ್ಧಾ
ಬೇಡ್ತಿ ನದಿ ಸರ್, ಅದನ್ನ ಈಗ ಆಲ್ರೆಡಿ ನಾವು DPR ಮಾಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಳಿಸ್ಬಿಟ್ಟಿವಲ್ಲ ನಾವು.
DPR ಮಾಡಿ ಕಳ್ಸಿರ್ಲ ಸರ್?
ಕಳಿಸ್ಕೊಟ್ಟಿದ್ದೀವಿ.
ಈಗ ಅದು ಆದಾಗ ನೋಡೋಣ, ಅದು ಅವ್ರ ಕೆಲಸ ಅಲ್ವಾ ಈಗ ಮುಂದಿಂದು.
ಅದು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಕಳಿಸ್ಕೊಟ್ಟಿದ್ದೀವಿ. ಅವರು ಏನು ತೀರ್ಮಾನ ತಗೊಳ್ತಾರೆ ಅದು. ಈಗ ಗೌರ್ಮೆಂಟ್ ಆಫ್ ಇಂಡಿಯಾದವರು ಯಾವುದ್ರ ಮೇಲೂ ಕೂಡ ಏನು ನಿರ್ಣಯ ಮಾಡಲ್ಲ. ಸೊ ಅದರಿಂದ ನಮಗೆ ಭರವಸೆನೂ ಕೂಡ ಇಲ್ಲ, ನಂಬಿಕೆನೂ ಕೂಡ ಇಲ್ಲ.
ಇಲ್ಲ, ಅದರಲ್ಲಿ ರಾಜಕಾರಣ ಸರ್ ಮೊನ್ನೆ.
ಸರ್, ನೀವು ಸಾಮಾಜಿಕ ಶೈಕ್ಷಣಿಕ ವರದಿ ಸಮೀಕ್ಷೆ ಮಾಡಿಸಿದ್ರಲ್ಲ ಸರ್, ಅದ್ರ ಮುಂದಿನ ಪ್ರೋಗ್ರೆಸ್ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ.
ಇವಾಗ ಎಲ್ಲ.
ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿಸಿದ್ರಿ ಕಳೆದ ಒಂದೆರಡು ತಿಂಗಳ ಹಿಂದೆ, ಅದ್ ಏನೇನಾಯ್ತು ಏನೋ ಅಪ್ಡೇಟ್ ಗೊತ್ತಾಗ್ಲಿಲ್ಲ ಸರ್. ಮತ್ತೆ.
ಅವರು ಮೋಸ್ಟ್ಲಿ ಈ ತಿಂಗಳು ಅಥವಾ ಮುಂದಿನ ತಿಂಗಳ ಒಳಗಡೆ ವರದಿ ಕೊಡ್ತಾರೆ. ಅದ್ರ ಮೇಲೆ government will take decision.
Sir.
Okay, thank you.